ಸ್ವಲ್ಪ ಹಿಂದೆ. ಎಲ್ರಿಗೂ ಸುಸ್ವಾಗತ. ಹೊಸ ವರ್ಷದ ಹರುಷಕ್ಕೆ ಎಲ್ಲರಿಗೂ ಸ್ವಾಗತ. ಸಂಗೀತ ಸುವರ್ಣ ವರ್ಷದ ಶಾಶ್ವತ ನೆಲೆಗೆ ಎಲ್ರಿಗೂ ಸ್ವಾಗತ. So I very honoured, Krishna sir.
Ex Deputy Mayor Ramesh.
ಬೆಂಗಳೂರಿನ, ಬೆಂಗಳೂರು ದಕ್ಷಿಣದ ನಮ್ಮ ಸ್ವಂತ ಒಂದು ಬ್ರ್ಯಾಂಡ್ ಅನ್ನುವಂಥದ್ರಲ್ಲಿ ನಮಗೆ ಬಹಳ ಹೆಮ್ಮೆ ಇದೆ. This is a story of inspiration, a story of ಒಂದು ಪ್ರಯತ್ನ ಪಟ್ಟು ಪರಿಶ್ರಮದಿಂದ ಕೆಲಸ ಮಾಡಿದ್ರೆ ಯಾವ ಮಟ್ಟಕ್ಕೆ ಬೆಳಿಬೋದು ಅನ್ನೋದಕ್ಕೆ ಸಾಕಷ್ಟು ಜನ ಯುವಕರಿಗೆ ಸಂಗೀತ ಗ್ರೋತ್ ಏನಿದೆ, it is a big example. ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಎಲ್ಲ ಕಡೆಗೆ ಈ ಬ್ರ್ಯಾಂಡ್ ಎಲ್ಲ ಕಡೆ ಬೆಳೀಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ. All the very best sir. ನಮಸ್ತೆ.
ನಮಸ್ಕಾರ. ಆಸನರಾಗಿರುವಂತ ಗಣ್ಯ ವ್ಯಕ್ತಿಗಳಿಗೆಲ್ಲ ಹೃತ್ಪೂರ್ವಕವಾದ ನನ್ನ ವಂದನೆ. ಸಂಗೀತ ಸೀಡ್ ಸೋ ಮಾಡಿದ್ದು ಅಂದ್ರೆ ನಾಟಿದ್ದು ನಮ್ಮ ತಂದೆಯವರು ನಾರಾಯಣ ರೆಡ್ಡಿ ಅವರು ಇಲ್ಲಿದ್ದಾರೆ. ನಮ್ಮ ಯಾವ ಜನ್ಮದ ಪುಣ್ಯನೋ ಅವರ ಮಗನಾಗಿ ನಾನು ಹುಟ್ಟಿ ಅಂಡ್ ಚಿಕ್ಕ ವಯಸ್ಸಲ್ಲೇ ಇದರ ಸಾರಥ್ಯವನ್ನು ನಾನು ತಗೊಂಡು ದೇವರ ಅನುಗ್ರಹ ಸಹಾಯ ಮಾಡ್ತು. ಟೀಮ್ ಒಳ್ಳೆ ತುಂಬಾ ಅದ್ಭುತವಾದ ಟೀಮ್ ಸಿಕ್ಕಿದ್ರು. Thanks. ಇವತ್ತು 5,500 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಕ್ಕಾಗಿದೆ ಅಂಡ್ 800 ಶಾಖೆಗಳಿದೆ. 7 ರಾಷ್ಟ್ರಗಳಲ್ಲಿದ್ದೀವಿ, 7 ಸ್ಟೇಟ್ಸ್ ಅಲ್ಲಿ ಇದೀವಿ.
We must be doing right ಅಲ್ವಾ? ಸೊ ಜನರ ಪ್ರೀತಿ, ಟ್ರಸ್ಟ್ ಇದಕ್ಕೆ ಕಾರಣ ನಿಮ್ಮೆಲ್ಲರ ಪ್ರೋತ್ಸಾಹ. Thank you, thank you, thank you. ಇದು ನಮ್ಮ 50ನೇ ವಾರ್ಷಿಕೋತ್ಸವ, ಸಂಗೀತ 50ನೇ ವಾರ್ಷಿಕೋತ್ಸವದ ಸಂದರ್ಭವಾಗಿ ಎನ್.ಆರ್. ರಮೇಶ್ ಅವರಾಗ್ಲಿ, ರಮೇಶ್ ರಾಜು ಅವರಾಗ್ಲಿ, ನಮ್ಮ ಬಾಬಾ ರವಿಚಂದರ್ ಅವರು, again famous entrepreneur, of course the great cine actor, so honoured. Suhasini Mani Ratnam ಅವರ ನಮ್ಮ ಚೆನ್ನೈಯಲ್ಲಿ ಸಂಗೀತ ಕಾಲಿಟ್ಟಾಗ ಅವ್ರು ಇನಾಗ್ರೇಟ್ ಮಾಡಿದ್ರು. ಇನ್ನೊಂದೇನಂದ್ರೆ, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು 30 ಮಿನಿಟ್ಸ್ ಡೆಲಿವರಿ ಅಂತ. ಈಗ ನಾವು ಕ್ವಿಕ್ ಕಾಮರ್ಸ್ ಯುಗದಲ್ಲಿದ್ದೀವಿ. ಆ ಕ್ವಿಕ್ ಕಾಮರ್ಸ್ ಕೂಡ ಸಂಗೀತ ಆಲ್ರೆಡಿ ಎಂಟರ್ ಆಗಿದೆ. ನಿಮಗೆ ಮೊಬೈಲ್ ಫೋನ್ ಕೂಡ ಇಡೀ ಸೌತ್ ಇಂಡಿಯಾದಲ್ಲಿ ಕೇವಲ 30 ನಿಮಿಷಗಳಲ್ಲಿ ನಿಮಗೆ ನಾವು ತಲುಪಿಸ್ತೀವಿ. ಉತ್ತರ ಭಾರತಕ್ಕೂ ನಾವು ಕಾಲಿಟ್ಟಿದ್ದೀವಿ. ಥ್ರೂ ಡಾರ್ಕ್ ಸ್ಟೋರ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಡೆಲ್ಲಿ ಶುರು ಮಾಡಿದೀವಿ. ಸದ್ಯದಲ್ಲೇ ಬೇರೆ ರಾಷ್ಟ್ರಗಳು ಶುರು ಮಾಡ್ತಾ ಇದೀವಿ. Thank you, thank you, thank you.
50 ವರ್ಷಗಳು ಸರ್, 50 ವರ್ಷಗಳು ಗೋಲ್ಡನ್ ಜೂಬ್ಲಿ ಅಂತ ಹೇಳ್ಬೇಕಾದ್ರೆ ಹೇಗೆ ಸಾಧ್ಯ? ಓನ್ಲಿ ಕ್ವಾಲಿಟಿ ರೀ, ಕ್ವಾಲಿಟಿ. ಇಲ್ಲಾಂದ್ರೆ ಕಾಲಕ್ಕಿಂತ ದೊಡ್ಡ ಒಂದು ಫಿಲ್ಟರ್ ಇಲ್ವೇ ಇಲ್ಲ. ಅಬ್ರಹಾಂ ಲಿಂಕನ್ ಹೇಳೋರು ಒಂದ್ ಕಡೆ, "You can fool some people all the time, all the people some time, but not all the people all the time" ಅಂತ. ಎಲ್ಲರನ್ನು ಎಲ್ಲಾ ಕಾಲಕ್ಕೂ ಏಮಾರ್ಸಕ್ ಆಗೋದೇ ಇಲ್ಲ. ಕಾಲ ಅಂತ ಒಂದು ಇರುತ್ತಲ್ಲ, ಅದು ಫಿಲ್ಟರ್ ಮಾಡಿ ತೋರಿಸ್ಬಿಡುತ್ತೆ ಯಾರು ಪ್ಲಸ್ ಯಾವ್ದು ಮೈನಸ್ ಅಂತಲ್ಲ.
ನಿನ್ನೆ ಫೋಟೋಗಳೆಲ್ಲ ಅಲ್ಲೇ ಹಂಗೆ ರಿಲೀಸ್ ಮಾಡ್ಬಿಟ್ಟೆ.
50 ವರ್ಷ ಕಾಲ ಉಳಿದಿದ್ದಾರೆ ಅಂದ್ರೆ that speaks of your extraordinary quality, sir.
ನಿನಗೆಲ್ಲ ಬೇಡ, ನಿನ್ನೆನೇ ಆಗೋಯ್ತು.
That's all it is, quality. ಅದನ್ನ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಎಂಟೈರ್ ಸಪೋರ್ಟ್ ಸಿಸ್ಟಮ್ಗೆ, ನಿಮಗೆ personally, to your wonderful son Chandru, to the next generation, to the previous generation, ಎಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆ.
1974ರಲ್ಲಿ ಒಂದು ಸಣ್ಣ ಶಾಪ್ನಿಂದ ಪ್ರಾರಂಭ ಆದಂಥ ನಾರಾಯಣ ರೆಡ್ಡಿ ಅವರ ಪರಿಶ್ರಮದಿಂದ ಇವತ್ತು ಬೃಹದಾಕಾರವಾಗಿ ಬೆಳೆದು ಇಡೀ ದಕ್ಷಿಣ ಭಾರತದಲ್ಲಿ ನೂರಾರು ಶಾಖೆ ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಬೃಹತ್ತಾದಂಥ ಈ ಒಂದು ಮಳಿಗೆಯನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಗಣ್ಯರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನ ಸಂಗೀತದ ಪರವಾಗಿ ಹೇಳ್ತಾ, ಈ ಒಂದು ಸಂಸ್ಥೆ ಇನ್ನೂ ಬೃಹದಾಕಾರವಾಗಿ ಬೆಳೆದು ಇಡೀ ಭಾರತ ದೇಶದ ನಂಬರ್ 1 ಈ ಒಂದು ಸಂಸ್ಥೆಯಾಗಿ ಬೆಳೆಯಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಶುಭ.
You want Rana?
It's a great honour. ದೇವರು ಇನ್ನ ಹೆಚ್ಚಿಗೆ ಬೆಳೆದು is a wonderful human being and a very happy person. ಈ ಒಂದು ತಂಡ ಏನಿದೆಯೋ ನಿಮ್ಮೆಲ್ಲರಿಗೂ ಆ ದೇವರ ಆಶೀರ್ವಾದ ಚೆನ್ನಾಗಿ ಇಟ್ಟಿರ್ಲಿ, ಇನ್ನ ಚೆನ್ನಾಗಿ ಬೆಳೀಲಿ ಅಂತ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡೋದು. Thank you very much.
ಚಿತ್ರಗಳ ಗೀತೆಗಳೆಲ್ಲ ಕ್ಯಾಸೆಟ್ ಎಲ್ಲ ಮಾರೋದು, ಆ ಥರ ಶುರುವಾಗಿತ್ತು. ಟಕ್ ಅಂತ ಮೊಬೈಲ್ ಫೋನ್ ಬಂತಲ್ಲ, ಅದಕ್ಕೆ ಶಿಫ್ಟ್ ಆದ್ರು. ಟಕ್ ಅಂತ ಈಗ ಗ್ಯಾಜೆಟ್ ಶಿಫ್ಟ್ ಆಗಿದ್ದಾರೆ. ಆ ಥರ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಅದು ಯಶಸ್ಸಿಗೆ ದೊಡ್ಡ ಕಾರಣ. ಅದು ಕ್ವಾಲಿಟಿ. ಸಂಗೀತ 50 ವರ್ಷ ಹೆಂಗ್ರಿ ಉಳಿಯಿತು ಒಂದು ಸಂಸ್ಥೆ? ಜನರೇಷನಲ್ ವಿಕ್ಟ್ರಿ, ವೆರಿ ರೇರ್ ಈ ತರ ಒಂದು ವಿಕ್ಟ್ರಿ ಸಿಗೋದು. ಖುಷಿ sir.
Thank you sir.
ಸಂಗೀತ ಓಹೋ ಓಹೋ
Santhosh
ಅಷ್ಟೇ.
ಇನ್ಕ್ಲೂಡಿಂಗ್ ಡಾಕ್ಟರ್ ರಮೇಶ್ ಅರವಿಂದ್ ಅವರ ಕೈಯಿಂದ ಇದು ಇನಾಗ್ರೇಟ್ ಆಯ್ತು, ಅಂಡ್ ತೇಜಸ್ವಿ ಸೂರ್ಯ ಅವರ ಕೈಯಿಂದ, ಎನ್.ಆರ್. ರಮೇಶ್ ಅವರ ಕೈಯಿಂದ, ಅಂಡ್ ಅನೇಕ ಗಣ್ಯ ವ್ಯಕ್ತಿಗಳು ಲೈಕ್ ರಮೇಶ್ ರಾಜು ಅವರು, ರವಿಚಂದ್ರನ್ ಅವರು, ನಮ್ಮ ಭಾವ ಅನದರ್. ಮತ್ತಷ್ಟು ನಮಗೆ ರೀಚಾರ್ಜ್ ಆಗ್ತೀವಿ, ಮತ್ತಷ್ಟು ಸ್ಟ್ರೆಂಗ್ತ್, ಇನ್ನಷ್ಟು ಯಂಗರ್ ಆಗ್ತೀವಿ ನಾವು. So with all that, I am sure with all the love of Karnataka and all the country, I am sure we will make giant strides in days to come, in years to come. Thank you.
Years of Sangeeta with new corporate office and new format of store Sangeeta Gadgets ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ಯಾಜೆಟ್ಸ್, ನಾವು skin care, cleaning technology, robotics ಬರೋದಿದೆ ಮುಂದೆ. ಇವಾಗ ಬೈಕ್ಗೆ ಡ್ಯಾಶ್ ಕ್ಯಾಮ್ ಅಂತ ಒಂದು ತಗೊಂಡ್ಬರ್ತಾ ಇದ್ವಿ. ಇವಾಗ ಕಾರ್ಗೆ ಏರ್ ಬ್ಯಾಗ್ ಇದೆ, ಬೈಕ್ಗೆ ಏರ್ ಬ್ಯಾಗ್ ಇದೆಯಾ? The good part is that ಮಕ್ಕಳ ಟಾಯ್ಸ್ ಕೂಡ ಇವಾಗ ಬರೋದಿದೆ ಸಂಗೀತಾಗೆ. ಸ್ಮಾರ್ಟ್ ಟಾಯ್ಸ್ ಅಂತ ಸ್ಮಾರ್ಟ್ ಚೆಸ್ ಬೋರ್ಡ್ ನೀವು ನೋಡ್ಬೋದು ಇಲ್ಲಿ. ಮತ್ತೆ ಸ್ಮಾರ್ಟ್ ಟಿಕ್ ಟ್ಯಾಕ್ ಅನೇಕ ಎಐ ಕುಕಿಂಗ್ ಅಪ್ಲಯನ್ಸ್ ಇದೆ. ಅಂಡ್ ಸಂಗೀತ 30 ಮಿನಿಟ್ಸ್ ಡೆಲಿವರಿ. ನಾವು ಗುಬ್ಬಿ ಅಂತ ಒಂದು 15,000 ಪಾಪ್ಯುಲೇಷನ್ ಇರುವಂತ ಊರಲ್ಲಿ ಕೂಡ ನಾವು 30 ಮಿನಿಟ್ಸ್ ಡೆಲಿವರಿ ಮಾಡ್ತಾ ಇದೀವಿ. So Sangeeta Gadgets, lot of appliances, Sangeeta.com, Sangeeta Gadgets.
Sangeeta.com.
ಭಾರತದಾದ್ಯಂತ ಇರುವಂತ ಒಂದು ಉತ್ತಮವಾದಂತ ಮಳಿಗೆ, ಸಂಗೀತಕ್ಕೆ ಹೆಸರಾದಂಥದ್ದು ಮತ್ತು ಎಲೆಕ್ಟ್ರಾನಿಕ್ ಗೂಡ್ಸ್ಗೆ ಹೆಸರು. ಸೊ ನಾಲ್ಕನೇ ತಲೆಮಾರಿಗೆ ಅದನ್ನ ಕಂಟಿನ್ಯೂ ಮಾಡುವಂಥ ಇಷ್ಟೊಂದು ದೇಶ ವ್ಯಾಪಿಯಾಗಿದೆ. ಇದಾಗಬೇಕಾದ್ರೆ ನಂಬಿಕೆ ಇಂಪಾರ್ಟೆಂಟ್. ಹೊಸ ಕ್ರಾಂತಿಯನ್ನ ಮಾಡಿದ್ದಾರೆ. ನಮ್ಮವ್ರು ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡಿಗರು ಮಾಡ್ತಾ ಇದ್ದಾರೆ. ಶುಭ ಕೋರ್ತೀನಿ, ಒಳ್ಳೇದಾಗ್ಲಿ. ಅವರು ಅವರ ಫ್ಯಾಮಿಲಿನ ಹೇಗೆ ನೋಡ್ಕೊಂತಾ ಇದ್ದಾರೋ ಅವರ ಕಾರ್ಮಿಕರನ್ನು ಅಷ್ಟೇ ಪ್ರೀತಿಯಾಗಿ ನೋಡ್ಕೊಳ್ತಾರೆ. ಅದು ಹೆಮ್ಮೆ ಪಡುವಂತ ವಿಚಾರ. ಸಾವಿರಾರು ಜನ ಕಾರ್ಮಿಕರಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ, ಅವರ ಕುಟುಂಬಕ್ಕೆ ಜೀವನಾಧಾರ ಆಗಿದ್ದಾರೆ. ನಾನು ಶುಭ ಕೋರ್ತೀನಿ. ಇನ್ನಷ್ಟು ಮಳಿಗೆಗಳು ಪ್ರಾರಂಭ ಆಗಿ ಕರ್ನಾಟಕದ ದೇಶದ ಜನ ಸೇವೆ ಮಾಡುವಂತ ಅವಕಾಶ ಬರುವಂತ ನಿಮಗೆ ಶುಭ ಕೋರ್ತೀನಿ.